ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ, ಆತ್ಮಜ್ಞಾನಿ ಆದವನು ವ್ಯವಹಾರದಲ್ಲಿ ಹೇಗೆ ವ್ಯವಹಾರದಲ್ಲಿ ತೊಡಗಿರ್ತಾನೆ ಅಥವಾ ಅವನು ಹೇಗೆ ಇರ್ತಾನೆ ಅಂತ ಪ್ರಶ್ನೆ. ನೋಡಿ, ಆತ್ಮಜ್ಞಾನಿಯಾದವನು ಹೇಗೆ ಹೀಗಿರಬೇಕು ಅಥವಾ ಹಾಗಿರಬೇಕು ಅಂತ ನಾವು ಏನು ಹೇಳಕ್ಕೂ ಹೊರಟಿದ್ವಲ್ಲ, ಅದು ಸಾಧ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ಕೊಳ್ಳೋಣ. ನೋಡಿ, ಜ್ಞಾನಿ ಆದವನು ಹೀಗೆ ಹಾಗೆ ಅಂತ ಇರೋಕ್ಕೆ ಸಾಧ್ಯ ಇದೆಯಾ? ಹೇಗೆ ಇದನ್ನು ಹೇಳ್ಬೇಕಂದ್ರೆ, ಸಾಮಾನ್ಯವಾಗಿ ನಿದ್ರೆಯಲ್ಲಿ, ಗಾಢ ನಿದ್ರೆಯಲ್ಲಿ ಕಂಡ ಕನಸು, ಆ ಕನಸಿನ ಕೆಲವು ಕನಸುಗಳು, ಒಂದು ಕೆಲವು ಒಳ್ಳೆಯ ಕನಸುಗಳು, ಕೆಟ್ಟ ಕನಸುಗಳು ಬರ್ತವೆ. ನಮಗೆ ಒಳ್ಳೆಯ ಕನಸು ಇಷ್ಟ, ಕೆಟ್ಟ ಕನಸು ನಮಗೆ ಇಷ್ಟ ಇಲ್ಲ ಅಂತ ನಾವು ಹೇಳ್ತೀವಲ್ಲ, ಆ ರೀತಿ ಹೇಳ್ದಾಗೆ ಆಗುತ್ತೆ. ಯಾವುದ್ರ ಬಗ್ಗೆ ಅಂದರೆ, ಆತ್ಮಜ್ಞಾನಿಯು ಹೀಗಿರಬೇಕು ಆಗಿರಬೇಕು ಅಂದರೆ ಏನಿದರ ಅರ್ಥ ಅಂದರೆ ಕನಸಿನಲ್ಲಿ ಕಾಣ್ತಿರೋ ರೀತಿ ಆಯಿತು ಅಂತ, ನೀವು ಕನಸಿನಲ್ಲಿ ಹೇಳ್ತಾ ಇದ್ದೀರ ಅಂತ ಅರ್ಥ. ಆತ್ಮಜ್ಞಾನಿಯಾದ ವ್ಯವಹಾರಗಳು ಎಲ್ಲವೂ ಒಂದು ಕನಸಿದ್ದಂಗೆ. ಅಂದರೆ ಆತ್ಮಜ್ಞಾನಿ ವ್ಯವಹಾರವನ್ನು ನೀವು ನೋಡಿ, ಅವನು ಈ ವ್ಯವಹಾರವು ಈ ಸರಿ ಇದೆ, ಇದು ತಪ್ಪಿದೆ ಅಂದರೆ ಅದು ಕನಸಿನ ಮಟ್ಟದಲ್ಲಿ, ಕನಸಿನ ದೃಷ್ಟಿಕೋನದಲ್ಲಿ ಹೇಳ್ತಾ ಇದ್ದೀರ ಅಂತ ಅರ್ಥ. ಅಂದರೆ ನೀವು ಇನ್ನೂ ಕನಸಿಂದ ಎಚ್ಚರ ಆಗಿಲ್ಲ. ಕನಸಿನ ದೃಷ್ಟಿಕೋನದಲ್ಲಿ ಒಳ್ಳೆ ಕನಸು ಕೆಟ್ಟ ಕನಸು ಹೇಗೆ ಅಂತ ಹೇಳಿದ್ರು, ಹಾಗೆ ಈ ಆತ್ಮಜ್ಞಾನಿ ಹೀಗೆ ಹಾಗೆ ಅಂತ ಹೇಳೋಕ್ಕೆ ಹೊರಟಿದ್ದೀರಾ. ಈ ರೀತಿ ಹೇಳೋದು ಏನಾಗುತ್ತೆ, ಅಲ್ಲಿ ಯಾವ ಸತ್ಯಗೆ ವಾಸ್ತವಕ್ಕೆ ಒಂದಲ್ಲ. ಹೇಗೆಂದರೆ, ಆತ್ಮಜ್ಞಾನಿಯಾದವನು ಅವನಿಗೆ ಯಾವುದೇ ಒಂದು ಏನೇ ವ್ಯವಹಾರ ಮಾಡ್ತಾಯಿದ್ರು ಕರ್ತೃತ್ವ ಭಾವ ಇಲ್ಲ, ಮತ್ತು ಏನೇ ಅನುಭವಗಳು ಅನುಭವಿಸ್ತಾಯಿದ್ರು ಭೋಕ್ತೃತ್ವ ಭಾವ ಇಲ್ಲ, ಹಾಗೆ ವಿಚಾರಗಳನ್ನ ತಿಳಿತಾ ಇದ್ದರೂ ಜ್ಞಾತೃತ್ವ ಇಲ್ಲ. ಹೀಗಿರುವಾಗ ಅವನು ಎಲ್ಲ ಅನುಭವಗಳನ್ನ ಅವನು ಹೇಗೆ ಅವನ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ ಅಂದರೆ ಅರ್ಥ ಮಾಡ್ಕೊಬೇಕು, ಅವನಿಗೆ ಇದೆಲ್ಲವೂ ಒಂದು ರೀತಿ ಕನಸಿದ್ದ ಹಾಗೆ.
ಯಾಕೆ ಅಂದರೆ ನಿಮಗೆ ನಿದ್ರೆಯಲ್ಲಿ ಬಿದ್ದ ಕನಸು ಎಚ್ಚರ ಆದಮೇಲೆ ಆ ಕನಸಿನಲ್ಲಿ ಸುಖ ದುಃಖದ ಲಾಭ ನಷ್ಟದ ಆ ಕನಸಿನ ಅನುಭವಗಳು ಎಚ್ಚರದಲ್ಲಿ ಯಾವುದೇ ಪರಿಣಾಮ ಉಂಟು ಮಾಡಲಿಲ್ಲ. ಆದರೆ ಅದೇ ರೀತಿಯಾಗಿ ಈ ಆತ್ಮಜ್ಞಾನಿಯಾದ ವ್ಯವಹಾರದಲ್ಲೂ ಯಾವುದೇ ಅನುಭವಗಳು ಅಥವಾ ಅಪಮಾನ, ಅವಮಾನ, ಹೊಗಳಿಕೆ, ತೆಗಳಿಕೆ, ಲಾಭ ನಷ್ಟ ಅವನಿಗೆ ಯಾವುದೇ ಪರಿಣಾಮ ಉಂಟು ಮಾಡಲ್ಲ. ಕಾರಣ ಇಷ್ಟೇ, ನಿಮಗೆ ನಿದ್ರೆಯಲ್ಲಿ ಬಿದ್ದ ಕನಸು ಹೆಂಗೆ ನಿಜ ಅಲ್ವೋ, ಎಚ್ಚರ ಆದಮೇಲೆ ನಿಮಗೆ ಅನುಭವ ಬಂತೋ ನಿಜ ಅಲ್ಲ ಅಂತ, ಅದೇ ರೀತಿಯಾಗಿ ಆತ್ಮಜ್ಞಾನಿಯಾದ ಎಲ್ಲ ಏನು ಜಗತ್ತಿನ ಅನುಭವ ವ್ಯವಹಾರಗಳನ್ನ ನೀವು ಅನುಭವಿಸ್ತಾ ಇದ್ರೂ ಅವನಿಗೆ ಒಂದು ನಿಜ ಅಲ್ಲ, ಒಂದು ಕನಸು ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಅವನಿಗೆ ಕಷ್ಟ ಬರ್ತಾ ಇರೋದು ಒಂದು ಕನಸೇ, ಸುಖ ಬರ್ತಾ ಇರೋದು ಒಂದು ಕನಸೇ, ಅವನನ್ನು ಯಾರೊಬ್ಬರು ಬೈತಾ ಇರೋದು ಒಂದು ಕನಸೇ, ಅಥವಾ ಅವನೇ ಇನ್ನೊಬ್ಬರನ್ನ ಬೈತಾ ಇರೋದು ಒಂದು ಕನಸೇ. ಹೀಗಿರುವಾಗ ಅವನನ್ನು ನೀವು ಹೀಗೆ ಹಾಗೆ ಅಂತ ಹೇಗೆ ಗುರುತಿಸ್ತೀರಾ? ಅದು ತುಂಬ ಸುಲಭವಿಲ್ಲ. ಯಾಕೆಂದರೆ ಈ ಅವನಿಗೆ ಯಾವುದೇ ನಾನು ಜ್ಞಾನ ಮತ್ತು ಅಜ್ಞಾನ ಅಂತ ನೀವು ಏನು ಅಂದ್ಕೊಂಡು ಅವನು ಗುರುತಿಸೋಕೆ ಹೊರಟಿದ್ದೀರೋ, ಅವನಿಗೆ ಜ್ಞಾನ ಅಜ್ಞಾನ ಅನ್ನೋದೇ ಒಂದು ಕನಸು. ಅಂದರೆ ಅಲ್ಲಿ ಅವನು ಇವನು ಇಲ್ಲವೇ ಇಲ್ಲ. ಅಲ್ಲಿ ಯಾವುದೇ ಒಂದು ಆಕಾರಕ್ಕೆ ಸಂಬಂಧಪಟ್ಟಿರೋ ಜ್ಞಾನಿ ಇಲ್ಲವೇ ಇಲ್ಲ. ಅಲ್ಲಿ ಏನಿದೆ? ಅಲ್ಲಿ ಕೇವಲ ಶುದ್ಧ ಅರಿವಿನಲ್ಲಿ, ಚೈತನ್ಯದಲ್ಲಿ, ಇರುವಿಕೆಯಲ್ಲಿ ಇದ್ದಾಗ ಅವನ ಎಲ್ಲ ವ್ಯವಹಾರಗಳು ಕನಸಿನಾಗೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.